ಫೈರ್ ಮಾಡ್ತಿದ್ದೀರಾ, ಅವಾಗಿಂದ ನೋಡ್ತಾ ಇದ್ದೀನಿ. ಮೂರು ಗಂಟೆಗಳ ಕಾಲ ಒಂದು ಮೀಟಿಂಗ್ ಆಯ್ತು.
ನೋಡಿ, ಫೈರ್ ನಿಜವಾಗ್ಲೂ ನಿರ್ಮಾಪಕರಿಗೆ, ಚಿತ್ರರಂಗವನ್ನು ನಂಬಿರ್ತಕ್ಕಂಥವ್ರಿಗೆ ಫೈರ್ ಬರಬೇಕು. ಎಲ್ಲಿಯ ತನಕ ಇಲ್ಲಿ ಚಿತ್ರರಂಗದಲ್ಲಿ ಅನ್ಯಾಯ ನಡೀತಿದೆ ಅಂತ ಸಾಬೀತಾಗುತ್ತೋ, ಮೆಕ್ಯಾನಿಕಲ್ ಲೈಫ್ ಅಲ್ಲ ನಮ್ದು, it's a professional life. It's
ಬೇರೆ ಚಿತ್ರರಂಗದಲ್ಲಿ ಆಗ್ತಿರುವಂತೆ ನಮ್ಮ ಇಂಡಸ್ಟ್ರಿಯಲ್ಲಿ ನೀವು ಅಂದ್ರೆ ಮಾಡಿಲ್ವಾ, ನಮ್ಮ ಚಿತ್ರರಂಗದಲ್ಲಿ ಇಲ್ವಾ ಅನ್ನುವಂಥದ್ದು ನಿಮ್ಮ ವಾದನ?
ನಾನು ಹೇಳ್ತಿರೋದು ಈ ರಾಜ್ಯದಲ್ಲಿ ಕಾನೂನು ಇದೆಯಾ ಇಲ್ವಾ?
Teshi Venkatesh ಸರ್ ಹೇಳೋ ಪ್ರಕಾರ ಏಮಾತರದ ಕಮಿಟಿ ಕನ್ನಡ ಚಿತ್ರರಂಗಕ್ಕೆ ಅಗತ್ಯ ಅಥವಾ ಅನಿವಾರ್ಯ ಇಲ್ಲ ಅಂತನಾ?
ಇವಾಗ ನೀವು ಸರ್ವೆ ಮಾಡ್ಬೇಕಾಗಿರೋದು, ಮೇಡಮ್ ಹೇಳೋದು ಸರ್ವೆ ಮಾಡ್ತೀವಿ ಅಂತ, ಸರ್ವೆ ಮಾಡ್ಬೇಕಾಗಿರೋದು ಎಲ್ಲ ಕಲಾವಿದೆಯರ ಯಾರ ರನ್ನಿಂಗ್ ಅಲ್ಲಿ ಇದ್ದಾರೆ ಅವ್ರನ್ನ ಫಸ್ಟ್ ಪ್ರೈವೇಟ್ ಆಗಿ ಕೇಳಬೇಕಾಗಿತ್ತು.
ಪ್ರಾಬ್ಲಮೇ ಇಲ್ಲ ಅಂತಂದ್ರೆ ಇಲ್ಲೇನು ಸಮಸ್ಯೆಗಳಾಗಲ್ವಲ್ಲ?
ಮೇಡಮ್, ಪ್ರಾಬ್ಲಮ್ ಇಲ್ಲದ ವಲಯ ಯಾವುದು?
ಫೈರ್ ಕಮಿಟಿ ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಮಾಡಿರೋದು ಸರಿಯಲ್ಲ ಅನ್ನುವಂಥದ್ದು.
ಇವತ್ತು ಇವಾಗ ಆಲ್ರೆಡಿ ಕಲಾವಿದೆ ಆಗಿರ್ತಕ್ಕಂಥ ನಟನ ನಟಿಯರು ಯಾರಿದ್ದಾರೆ ಅವ್ರು ಹಂಗಾದ್ರೆ ಪಕ್ಕದ ಮನೆಯವರು ಯಾವ ದೃಷ್ಟಿಲಿ ನೋಡ್ತಾರೆ?
ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಇವತ್ತು ಮಹತ್ವದ ಸುದ್ದಿಗೋಷ್ಠಿ ಇತ್ತು. Teshi Venkatesh ಸರ್ ತುಂಬಾ ಗರಂ ಆಗಿದ್ದಾರೆ, ಚಿತ್ರರಂಗನೇ ಬಂದ್ ಆಗ್ಬೇಕು ಅಂತಿದ್ದಾರೆ. ಯಾಕೆ ಏನು ಅನ್ನುವಂಥ ವಿಚಾರವನ್ನ ಅವ್ರನ್ನ ಕೇಳ್ತಾ ಹೋಗೋಣ. ಏನ್ ಸರ್, ಏನ್ ಫೈರ್ ಫೈರ್ ಮಾಡ್ತಿದ್ದೀರಾ, ಅವಾಗಿಂದ ನೋಡ್ತಾ ಇದ್ದೀನಿ. ಮೂರು ಗಂಟೆಗಳ ಕಾಲ ಒಂದು ಮೀಟಿಂಗ್ ಆಯ್ತು, ಚಿತ್ರರಂಗ ಬಂದ್ ಆಗ್ಬೇಕು ಅನ್ನುವಂಥದ್ದು ಯಾಕೆ ಅನ್ನುವಂಥದ್ದು?
ನೋಡಿ, ಫೈರ್ ನಿಜವಾಗ್ಲೂ ನಿರ್ಮಾಪಕರಿಗೆ, ಚಿತ್ರರಂಗವನ್ನು ನಂಬಿರ್ತಕ್ಕಂಥವ್ರಿಗೆ ಫೈರ್ ಬರಬೇಕು. ಹೊರಗಡೆ ನಿಂತ್ಕೊಂಡು ಯಾವುದೋ ಫೈರ್ ಅನ್ನೋ ಸಂಸ್ಥೆ ಮಾಡ್ಬಿಟ್ಟು ಚಿತ್ರರಂಗಕ್ಕೆ ಕಳಂಕ ತರೋದಲ್ಲ. ಸೊ ಹಾಗಾಗಿ ಅದ್ರ ವಿರುದ್ಧ ನಮ್ಮ ಹೋರಾಟ ಇದೆ. ಎಲ್ಲಿಯ ತನಕ ಇಲ್ಲಿ ಚಿತ್ರರಂಗದಲ್ಲಿ ಅನ್ಯಾಯ ನಡೀತಿದೆ ಅಂತ ಸಾಬೀತಾಗುತ್ತೋ ಅಲ್ಲಿಯ ತನಕ ಚಿತ್ರರಂಗ ನಿಲ್ಲಿಸ್ಬೇಕು.
ಸರ್, ಈಗ ನಿಮ್ಮ ಪ್ರಕಾರ ಫೈರ್ ಸಂಸ್ಥೆ ಮಾಡ್ತಿರ್ತಕ್ಕಂಥದ್ದು ಆರೋಪಗಳು ಯಾವುದು ಹುಸಿಯಲ್ಲ ಅನ್ನುವಂಥದ್ದು ಅಥವಾ ಅದರಲ್ಲಿ ಸತ್ಯಾಂಶ ಇಲ್ಲ ಅಂತದ? ಯಾಕೆ ಫೈರ್ ವಿರುದ್ಧ ನಿಮ್ಮ ಹೋರಾಟ ಯಾಕೆ?
ಅಲ್ಲ, ಇವಾಗ ಚೆನ್ನಾಗಿರ್ತಕ್ಕಂಥ ತಿಳಿ ನೀರನ್ನ ನೀವು ಕಲ್ಕಿದ್ರೆ ಹೆಂಗಾಗುತ್ತೆ ನಮ್ಮ ಚಿತ್ರರಂಗ? ಇಲ್ಲಿ ಕಲಾವಿದರು ಹೆಂಗ್ ಬರ್ತಾರೆ? ಇಲ್ಲಿ ಬಂಡವಾಳ ಹೆಂಗ್ ಬರುತ್ತೆ? ಚಿತ್ರಮಂದಿರಕ್ಕೆ ಚಿತ್ರಗಳು ಹೆಂಗ್ ಸಪ್ಲೈ ಮಾಡಕ್ ಸಾಧ್ಯ? ಹೆಂಗೆ ನಿರ್ದೇಶಕನಿಗೆ ಕೆಲಸ ಸಿಗುತ್ತೆ? ಹೆಂಗೆ ತಂತ್ರಜ್ಞರ ಕೆಲಸ ಸಿಗುತ್ತೆ? ಕಲಾವಿದರಿಗೆ ಕಲಾವಿದರಿಗೆ ಕಲ ಕೆಲಸ ಸಿಗುತ್ತೆ? ಇಲ್ಲಿ ಎಲ್ಲವೂ ಸಾಮರಸ್ಯದಿಂದ ಸೌಹಾರ್ದತೆಯಿಂದ ನಡೆದ್ರೆ ಮಾತ್ರ, ಒಂದು ನಂಬಿಕೆ ವಿಶ್ವಾಸದಿಂದ ನಡೆದ್ರೆ ಮಾತ್ರ ಚಿತ್ರರಂಗ. ಇದು ಬಂದು ಬೇರೆ ಉದ್ಯಮದ ತರ ಯಾವುದೋ ಮೆಕ್ಯಾನಿಕಲ್ ಲೈಫ್ ಅಲ್ಲ ನಮ್ದು. It's a professional life, it's creative field ಇದು. ಸೊ ಕ್ರಿಯೇಟಿವ್ ಮೈಂಡ್ನ ಡಿಸ್ಟರ್ಬ್ ಮಾಡಬಾರ್ದು.
ವೆಂಕಟೇಶ್ ಜಿ, ಈಗ ನೀವು ಸಾಕಷ್ಟು ಸಿನಿಮಾ ಮಾಡಿಗಳ ಮಾಡಿದ್ದೀರಾ, ದಶಕಗಳಿಂದ ಕನ್ನಡ ಚಿತ್ರರಂಗನ ಬಲ್ಲಿದ್ದೀರಾ. ಹಾಗಾದ್ರೆ ಕನ್ನಡ ಚಿತ್ರರಂಗದಲ್ಲಿ ಹೆಣ್ಮಕ್ಳ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಶೋಷಣೆ ಬೇರೆ ಚಿತ್ರರಂಗದಲ್ಲಿ ಆಗ್ತಿರುವಂತೆ ನಮ್ಮ ಇಂಡಸ್ಟ್ರಿಯಲ್ಲಿ ನೀವು ಅಂದ್ರೆ ಮಾಡಿಲ್ವಾ, ನಮ್ಮ ಚಿತ್ರರಂಗದಲ್ಲಿ ಇಲ್ವಾ ಅನ್ನುವಂಥದ್ದು ನಿಮ್ಮ ವಾದನ?
ಮೇಡಮ್, ಇದ್ದಿದ್ರೆ ದೂರ ದಾಖಲಾಗ್ತಿರ್ಲಿಲ್ವಾ?
ಅಲ್ಲ, ನನ್ನ ನನ್ನ ಪ್ರಶ್ನೆ,
ನಾನು ಹೇಳ್ತಿರೋದು ಈ ರಾಜ್ಯದಲ್ಲಿ ಕಾನೂನು ಇದೆಯಾ ಇಲ್ವಾ? ಪೊಲೀಸ್ ಸ್ಟೇಷನ್ ಇಲ್ಲಿ ಇದೆಯಾ ಇಲ್ವಾ? ಮಹಿಳಾ ಆಯೋಗ ಇದೆಯಾ ಇಲ್ವಾ? ಸರ್ಕಾರ ಕಾನೂನು ಇಲಾಖೆ ಇದೆಯಾ ಇಲ್ವಾ? ಹಾಗಾದ್ರೆ ಯಾಕೆ ಇಲ್ಲಿ ತನಕ ಏನೂ ಆಗಿಲ್ಲ? ಅಕಸ್ಮಾತ್ ಆಗಿದ್ರು ಕೂಡ ಅದಕ್ಕೆ ಬಂದು ಸಂಬಂಧಪಟ್ಟ ಸಂಘ ಸಂಸ್ಥೆಗಳಿಗೆ ದೂರನ್ನು ಕೊಡಬೇಕು, ಮನವಿಯನ್ನು ಮಾಡಬೇಕು, ಅಲ್ಲಿ ತನಿಖೆಯನ್ನು ಮಾಡೋದಕ್ಕೆ ಒತ್ತಾಯ ಮಾಡಬೇಕು. ಆಗ ಒತ್ತಾಯ ಮಾಡಿ ತನಿಖೆಯಲ್ಲಿ ಸಾಬೀತಾದರೂ ಕೂಡ ನಾವು ಯಾವುದೇ ಕ್ರಮ ತಗೊಂಡ್ಲಿಲ್ಲ ಅಂದಾಗ ಈ ಸಮಿತಿಯನ್ನ ಮಾಡಲಿ.
ಹೌದು.
ನಾವು ಯಾವುದು
ಈಗ Teshi Venkatesh ಸರ್ ಹೇಳೋ ಪ್ರಕಾರ ಏಮಾತರದ ಕಮಿಟಿ ಕನ್ನಡ ಚಿತ್ರರಂಗಕ್ಕೆ ಅಗತ್ಯ ಅಥವಾ ಅನಿವಾರ್ಯ ಇಲ್ಲ ಅಂತನಾ?
ಯಾಕೆ ಬೇಕು?
ಇವಾಗ ನೀವು ಸರ್ವೆ ಮಾಡ್ಬೇಕಾಗಿರೋದು, ಮೇಡಮ್ ಹೇಳೋದು ಸರ್ವೆ ಮಾಡ್ತೀವಿ ಅಂತ, ಸರ್ವೆ ಮಾಡ್ಬೇಕಾಗಿರೋದು ಎಲ್ಲ ಕಲಾವಿದೆಯರ ಯಾರ ರನ್ನಿಂಗ್ ಅಲ್ಲಿ ಇದ್ದಾರೆ ಅವ್ರನ್ನ ಫಸ್ಟ್ ಪ್ರೈವೇಟ್ ಆಗಿ ಕೇಳಬೇಕಾಗಿತ್ತು. ಇಲ್ಲಿ ಎಷ್ಟು ಜನ ಇಲ್ಲಿ ಹೋರಾಟ ಮಾಡ್ತಿದ್ದಾರೆ, ಎಷ್ಟು ಜನಕ್ಕೆ ಲೈಂಗಿಕ ದೌರ್ಜನ್ಯ ಇದೆ, ಎಷ್ಟು ಜನಕ್ಕೆ ಲೈ ದೈಹಿಕ ಕಿರುಕುಳ ನಡೆದಿದೆ, ಮಾನಸಿಕ ಕಿರುಕುಳ ನಡೆದಿದೆ ಅಂತ ಹೇಳ್ಬಿಟ್ಟು ಫಸ್ಟ್ ನೀವು ತಿಳ್ಕೋಬೇಕಾಗಿತ್ತು. ನಿಜವಾಗ್ಲೂ ಅಲ್ಲಿ ಏನಾದ್ರೂ ಸತ್ಯಾಂಶ ಇದ್ದಿದ್ದೇ ಆಗಿದ್ರೆ ಇಲ್ಲಿಗೆ ಬರ್ಬೇಕಾಗಿತ್ತು. ಏಕಾಏಕಿ ಇಷ್ಟು ವರ್ಷಗಳು, ತೊಂಬತ್ತು ವರ್ಷಗಳು ಚಿತ್ರರಂಗ ಇವತ್ತು ಏಕಾಏಕಿ ಬಂದ್ಬಿಟ್ರೆ ಆ ನಮ್ಮ ಚಿತ್ರರಂಗದಲ್ಲಿ ಬದುಕ್ತಾ ಇರ್ತಕ್ಕಂಥ ಕಲಾವಿದರೇನಾಗಬೇಕು, ಕಾರ್ಮಿಕರೇನಾಗಬೇಕು, ತಂತ್ರಜ್ಞರೆಲ್ಲಾಗಬೇಕು?
ಇತಿಹಾಸ
ಅದ್ರ ಭವಿಷ್ಯ ಇದೆಯಲ್ವಾ? ಇವತ್ತು ಬಂಡವಾಳ ಹಾಕ್ಬೇಕು ಅಂತ ಹೇಳಿದ್ರೆ ಎಷ್ಟು ಕಷ್ಟ ಇದೆ ಅನ್ನೋದು ಗೊತ್ತಿದೆಯಲ್ವಾ? ಇವತ್ತು ಎಲ್ಲಿದೆ ಬಂಡವಾಳ?
ಬಸ್ ಈಗ ಕಮಿಟಿ ರಚನೆ ಆದ್ರೆ ನಮ್ಮಲ್ಲಿ ಏನು ಸಮಸ್ಯೆಗಳು ಇಲ್ಲ ಅಂತ ಆದ್ರೆ, ನಮ್ಮಲ್ಲಿ ಯಾವ್ದು ಪ್ರಾಬ್ಲಮ್ಸ್ ಇಲ್ಲ, ಹೆಣ್ಣು ಮಕ್ಳ ಮೇಲೆ ಶೋಷಣೆ ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ ಅಂತಂದ್ರೆ ನಮ್ಮ ಒಂದು ಏನ್ ಹೇಳ್ತಾರೆ ನಿಮ್ಮ ಕಮರ್ಷಿಯಲ್ ಇದಕ್ಕೆ ಹಣಕಾಸಿಗೆ ಅಥವಾ ನಮ್ಮ ಚಿತ್ರರಂಗದಲ್ಲಿ ಏನೇನ್ ಪ್ರಾಬ್ಲಮ್ ಪ್ರಾಬ್ಲಮೇ ಇಲ್ಲ ಅಂತಂದ್ರೆ ಇಲ್ಲಿ ಏನ್ ಸಮಸ್ಯೆಗಳಾಗಲ್ವಲ್ಲ?
ಮೇಡಮ್? ಪ್ರಾಬ್ಲಮ್ ಇಲ್ಲದ ವಲಯ ಯಾವುದು? ಪ್ರಾಬ್ಲಮ್ ಇಲ್ಲದ ಸಂಸಾರ ಯಾವುದು? ಪ್ರಾಬ್ಲಮ್ ಇಲ್ಲದ ಇಲ್ಲದೆ ಇರ್ತಕ್ಕಂಥ ಕಚೇರಿ ಯಾವುದು? ಎಲ್ಲ ಕಡೆ ಸಮಸ್ಯೆ ಇದ್ದಿದ್ದೆ.
ಈಗ ಸಮಿತಿ ಮಾಡೋದ್ರಿಂದ ಏನ್ ಪ್ರಾಬ್ಲಮ್ ಆಗ್ಬೋದು ಸರ್?
ಸಮಿತಿ ಆಗೋದ್ರಿಂದ ಹೊರ ಜಗತ್ತಿಗೆ ಸಂದೇಶ ಹೋಗುತ್ತೆ, ಇಲ್ಲೇನೋ ನಡೀತಾ ಇದೆ, ನನ್ನ ಹೆಣ್ಮಕ್ಳನ್ನ ಕಳ್ಸಕ್ಕಾಗಲ್ಲ ಇಲ್ಲಿ. ನಮ್ಮ ಕ ಎಷ್ಟೇ ಪ್ರತಿಭಾವಂತರಿದ್ರೂ ಕೂಡ ಚಿತ್ರರಂಗಕ್ಕೆ ಬರ್ಲಿಲ್ಲ ಅಂದ್ರೆ ಪ್ರತಿಭೆ ಬೆಳೆಯೋದಲ್ಲಿ ಅವಾಗ ಅವಕಾಶ ಸಿಗೋದಿಲ್ಲ. ಅವಕಾಶ ಸಿಗ್ಬೇಕು ಅಂತ ಹೇಳಿದ್ರೆ ನೀವು ಜಾಗೃತರಾಗಬೇಕು. ಇವತ್ತೇನು ಫೈರ್ ಸಂಸ್ಥೆ ಬಂದಿದೆ, ನಿಮ್ಗೆ ನಿಜವಾದ ಕಾಳಜಿ ಇದ್ದಿದ್ರೆ ನೀವು ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಇಟ್ಕೋಬೇಕು. ನೀವು ಕಲಾವಿದೆಯರನ್ನ ಜಾಗೃತ ಮಾಡುವಂತ ಕೆಲಸ ಮಾಡ್ಬೇಕಾಗಿತ್ತು. ಅದು ಮಾಡಿದ ಮೇಲೆ ನಿಮ್ ನಿಜವಾಗ್ಲೂ ಸತ್ಯಾಂಶ ಇದೆ ಅಂತ ಗೊತ್ತಾದ್ರೆ ದಯವಿಟ್ಟು ಇಲ್ಲಿ ಬರ್ಬೇಕಾಗಿತ್ತು. ಆಮೇಲೆ ಮುಖ್ಯಮಂತ್ರಿ ಹತ್ರ ಹೋಗ್ಬೇಕಾಯ್ತು, ಇಲ್ಲಿ ಕೆಲ ನಮ್ಮ ನ್ಯಾಯ ಕೇಳ್ತಿಲ್ಲ ಅಂತೇಳಿ.
ಈಗ ಹಂಗಾದ್ರೆ ಫೈರ್ ಕಮಿಟಿ ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಮಾಡಿರೋದು ಸರಿಯಲ್ಲ ಅನ್ನುವಂಥದ್ದು.
ನೇರವಾಗಿ ಮುಖ್ಯಮಂತ್ರಿಗಳೇ ದೂರು ಕೊಟ್ಟಿರ್ತಕ್ಕಂಥದ್ದು, ನೇರವಾಗಿ ಮಹಿಳಾ ಆಯೋಗಕ್ಕೆ ವಿಷಯ ಹೋಗಿರ್ತಕ್ಕಂಥದ್ದು, ನಮ್ಮ ಚಿತ್ರರಂಗವನ್ನು ನಂಬಿ ಬದುಕ್ತಾ ಇರ್ತಕ್ಕಂಥ ಕಲಾವಿದೆಯರಿಗೆ ವಿಶೇಷವಾಗಿ ಅವ್ರಿಗೆ ಧಕ್ಕೆ ಆಗಿದೆ. ಇವತ್ತು ಇವಾಗ ಆಲ್ರೆಡಿ ಕಲಾವಿದೆ ಆಗಿರ್ತಕ್ಕಂಥ ನಟನ ನಟಿಯರು ಯಾರಿದ್ದಾರೆ, ಅವ್ರು ಹಂಗಾದ್ರೆ ಪಕ್ಕದ ಮನೆಯವರು ಯಾವ ದೃಷ್ಟಿಲಿ ನೋಡ್ತಾರೆ? ಹಂಗಾದ್ರೆ ಇಲ್ಲೇನೋ ಇವಳ್ದು ಇದೆ ಪಾ ಪಾತ್ರ ಇದೆ ಅಂತ ಹೇಳಲ್ವಾ? ಆ ಕಳಂಕವನ್ನು ನಾವು ಕೊಡ್ಬೇಕಾ ಚಿತ್ರರಂಗದಿಂದ? ಇದು ಸಾಮಾನ್ಯ ಜ್ಞಾನ ಇದು.
ಸರ್, ಈಗ ಆಯ್ತು, ಮಹಿಳಾ ಆಯೋಗದ ಅಧ್ಯಕ್ಷರೇ ಹೇಳಿದ್ರು ಇಲ್ಲೊಂದು ಬಾಷ್ ಕಮಿಟಿ ಮಾಡ್ತೀವಿ ಅಂತ, ಹದಿನೈದು ದಿನದ ಒಳಗಡೆ ರಿಪೋರ್ಟ್ ಕೊಡ್ಬೇಕು ಇಂಡಸ್ಟ್ರಿದು ಅಂತ ಹೇಳಿದಾರಂತೆ. ಸೊ ಈ ಕಮಿಟಿ ಸರ್ ಸರ್
ರಿಪೋರ್ಟ್ ಕೊಡಬೇಕು ಅಂತ ಹೇಳಿರೋದಷ್ಟೇ. ರಿಪೋರ್ಟ್ ಕೊಡಬೇಕು ಅಂತ ಹೇಳಿರೋದು. ಮಾಡ್ತೀವಿ, ಇಲ್ಲ ಮಾಡಲ್ಲ ಅಂದ್ರೆ ಯಾಕೆ ಮಾಡಲ್ಲ, ಮಾಡ್ತೀವಿ ಅಂದ್ರೆ ಏನು ಅಂತ ಕೇಳಿದ್ರು.
ಅಲ್ಲ, ಈ ಕಮಿಟಿ ಹಾಗೆ ಆಗ್ಬೇಕಲ್ಲ ಸರ್ ಹದಿನೈದು ದಿನ.
ಯಾವ್ದು ಆಗ್ಲೇಬೇಕು ಅಂತ ರೂಲ್ಸ್ ಇಲ್ಲ.
ಈಗ ಇದು ಇದನ್ನ ನಾವು ನೋಡಿ ಮೇಡಮ್, ನನಗೆ ನಾನು ಬದುಕುವ ಹಕ್ಕಿದೆ ನನಗೆ ಈ ದೇಶದ ಕಾನೂನಲ್ಲಿ. ಒಬ್ಬ ನಿರ್ಮಾಪಕನಾಗಿ, ಬಂಡವಾಳಕಾರನಾಗಿ, ನಿರ್ದೇಶಕನಾಗಿ ನನ್ನನ್ನು ನಾನು ನಾನು ರಕ್ಷಿಸ್ಕೊಳ್ಳೋ ಕೆಲಸ ಆಗಬೇಕಾಗಿದೆ. ನನ್ನ ಸ್ವಾಭಿಮಾನವನ್ನ, ನನ್ನ ಗೌರವವನ್ನು ನಾನು ಕಾಪಾಡ್ಕೋಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾನು ಪ್ರಶ್ನೆ ಮಾಡಲೇಬೇಕಾಗಿದೆ. ಯಾವುದೋ ಕಾರಣಕ್ಕೆ ಯಾವುದೋ ಉದಾಹರಣೆ ಇಟ್ಕೊಂಡು ಮಾಡುವಂಥ ಕಾನೂನುಗಳು ಎಲ್ರಿಗೂ ಅಪ್ಲೈ ಆಗಲ್ಲ. ನಿಮ್ಮ ಮನೇಲಿ ಸಮಸ್ಯೆ ಇದೆ ಅಂತೇಳಿ ನಿಮ್ಮ ಮನೆಗೆ ಸಮಿತಿ ಆಗಬೇಕು. ನನ್ನ ಮನೇಲಿ ಸಮಸ್ಯೆ ಇಲ್ಲ ಅಂದಮೇಲೆ ನನ್ಗೆ ಯಾಕೆ ಸಮಿತಿ? ಇದರ ಸಂದೇಶ ಏನಾಗುತ್ತೆ ಹೊರ ಜಗತ್ತಿಗೆ? ಸೊ ಇದಕ್ಕೆ ನಮ್ಮ ವಿರೋಧ ಇದೆ ಮೇಡಮ್.
ಅಷ್ಟೇ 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 ಮೇಡಮ್. ಇವ್ರು ಹೇಳಿದೆಲ್ಲ, ವೆಂಕಟೇಶ್ ಅವ್ರು ಹೇಳಿದೆಲ್ಲ ಕರೆಕ್ಟಾಗಿದೆ.
ನಿಮ್ಮ ಒಪಿನಿಯನ್ ಏನು? ನಿಮ್ಮ ಒಪಿನಿಯನ್
ಇದು ಹೆಂಗೆ ಅಂದ್ರೆ, ಅಲ್ಲ, ಒನ್ ಲೀಟ್ರ್ ಹಾಲು ಬೇಕು ಅಂದ್ರೆ ಹಾಲು ತಗೋಬೇಕಷ್ಟೇ. ಏನು ಪ್ರಾಬ್ಲಮ್ ಇದೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೇಕು. ಒನ್ ಲೀಟ್ರ್ ಹಾಲು ಬೇಕು ಅಂತ ಹಸುನೇ ಕೊಂಡ್ಕೊಳಕ್ಕಾಗತ್ತಾ? ಕಮಿಟಿ ಯಾತಕ್ಕೆ? ಏನು ಪ್ರಾಬ್ಲಮ್ ಇದೆ ಬರಬೇಕು, ಕೂತ್ಕೋಬೇಕು, ಇಲ್ಲಿ ಸಾಲ್ವ್ ಮಾಡ್ಕೋಬೇಕು. ಸುಮ್ಮನೆ ಎಲ್ಲರಿಗೂ ಕೆಟ್ಟ ಹೆಸರು. ಒಬ್ಬ ಆಟೋ ಡ್ರೈವರ್ ಕೆ ಒಬ್ಬ ಕೆಟ್ಟದ್ದು ಮಾಡಿದ್ರು ಅಂದ್ರೆ ನೂರು ಜನಕ್ಕೂ ಹೇಗೆ ಆಟೋ ಡ್ರೈವರ್ ಎಲ್ಲ ಕೆಟ್ಟವ್ರು ಅಂತಾರೆ. ಆ ಥರ ನಿರ್ಮಾಪಕರಿಗೆಲ್ಲ ತುಂಬ ಇದು ಅವಮರ್ಯಾದೆ ಆಗುತ್ತೆ. ಈಗಲೇ ಚಿತ್ರಮಂದಿರಕ್ಕೆ ಒಬ್ಬರು ಬರ್ತಿಲ್ಲ. ಯಾವ ಸೀರಿಯಲ್ ಆರ್ಟಿಸ್ಟ್ಗಳಾಗಲಿ, ಆರ್ಟಿಸ್ಟ್ಗಳ ಸಿನಿಮಾ ಆರ್ಟಿಸ್ಟ್ ಆಗಲಿ ನೋಡೋ ದೃಷ್ಟಿಗಳೇ ಬೇರೆ ಇದೆ. ಏ ಬಿಡ್ರೋ ಇವೆಲ್ಲ ಇದೇ ಕತೆ ಅಂತ ಅನ್ನೋ ಥರ ಆಗೋ ಕೂತಿದೆ. ಹಂಗಿರ್ಬೇಕಾದ್ರೆ ಮರ್ಯಾದೆ ಉಳಿಸ್ಕೊಳ್ಳೋದು ನೋಡ್ಕೋಬೇಕು, ಮೊದಲು ಇದು ಮಾಡ್ಬೇಕು. ನೀವು ಹೇಳಿ ನೋಡೋಣ, ನೀವು ಉತ್ತರ ಕೊಡಿ ಇದಕ್ಕೆ ಮೊದಲು.
ಅಲ್ಲ ಸರ್, ಇಂಡಸ್ಟ್ರಿಲಿ ಸಮಸ್ಯೆ ಏನೇ ಇಲ್ಲ ಅಂದ್ಮೇಲೆ ಕಮಿಟಿ ರಚನೆ ಮಾಡಿದ್ರು ಪ್ರಾಬ್ಲಮ್ ಆಗಲ್ವಲ್ಲ ಸರ್?
ನಾನು ಆಗ್ಲೇ ನಾನು ಹೇಳ್ತಿರೋದು ನೋಡಿ ಮೇಡಮ್, ಶಾಂತವಾಗಿರ್ತಕ್ಕಂಥ ವಾತಾವರಣವನ್ನ ಕದು ಕದು ಕದುಡುವಂಥದ್ದು ತುಂಬಾ ಅಪಾಯ.
ಇಲ್ಲ ಇಲ್ಲ ಅಂದ್ಮೇಲೆ ಏನಕ್ಕೆ ಬೇಕು? ಕಲಕ್ತವ್ರಷ್ಟೇ, ಕಲುಷಿತ ಕಲಕ್ತಿಯಾರಷ್ಟೇ.
ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಯಾರೋ ನಾಲ್ಕು ಜನ ಬದುಕ್ತಾ ಇಲ್ಲ, ಐವತ್ತು ಸಾವಿರಕ್ಕೂ ಹೆಚ್ಚು ಕುಟುಂಬಗಳು ಬದುಕ್ತವೆ, ವ್ಯಕ್ತಿಗಳಲ್ಲ. ಒಬ್ಬ ವ್ಯಕ್ತಿ ನಾನು ಚಿತ್ರರಂಗದಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ನನ್ನ ಕುಟುಂಬದಲ್ಲಿ ಹತ್ತು ಜನ ಇರ್ತಾರೆ, ಅವ್ರ ಕುಟುಂಬ ನಡೀತಾ ಇರ್ತದೆ. ಸೊ ಹಾಗಾಗಿ ಸಾವಿರಾರು ಕುಟುಂಬಗಳು ಇರ್ತಕ್ಕಂಥ ಚಿತ್ರೋದ್ಯಮವನ್ನ ನೀವು ಏಕಾಏಕಿ ಗ್ರಾಂಟೆಡ್ ಆಗಿ ತಗೊಳಕ್ಕಾಗಲ್ಲ. ಯಾವುದೋ ಒಂದು ನೆಪವನ್ನ ಇಟ್ಕೊಂಡು, ಯಾವುದೋ ಒಂದು ಕಾನೂನನ್ನ ಇಟ್ಕೊಂಡು. ಈ ಚಿತ್ರರಂಗದಲ್ಲಿ ಸಮಸ್ಯೆ ಇದೆಯಾ? ಕರೀರಿ ಸಭೆ,
ಕರಿ, ಯಾರು ತೊಂದರೆ ಬರ್ಲಿ, ತಪ್ಪೇನಿದೆ?
ಹೋಗ್ಲಿ, ದೂರ ಇದೆಯಾ?
ಇವಾಗ ಅವ್ರು ಯಾರು?
ಇದಿಷ್ಟು ಕೆಲ ನಿರ್ಮಾಪಕರು ನಿರ್ದೇಶಕರ ಮಾತಾಗಿತ್ತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆ Vishalakshi, entertainment bureau, guarantee news. Fire ಮಾಡ್ತಿದ್ದೀರಾ, ಅವಾಗಿಂದ ನೋಡ್ತಾ ಇದ್ದೀರಿ. ಮೂರು ಗಂಟೆಗಳ ಕಾಲ ಒಂದು ಮೀಟಿಂಗ್ ಆಯ್ತು.
ನೋಡಿ, ಫೈರ್ ನಿಜವಾಗ್ಲೂ ನಿರ್ಮಾಪಕರಿಗೆ, ಚಿತ್ರರಂಗವನ್ನು ನಂಬಿರ್ತಕ್ಕಂಥವ್ರಿಗೆ ಫೈರ್ ಬರಬೇಕು. ಎಲ್ಲಿಯ ತನಕ ಇಲ್ಲಿ ಚಿತ್ರರಂಗದಲ್ಲಿ ಅನ್ಯಾಯ ನಡೀತಿದೆ ಅಂತ ಸಾಬೀತಾಗುತ್ತೋ, ಮೆಕ್ಯಾನಿಕಲ್ ಲೈಫ್ ಅಲ್ಲ ನಮ್ದು, it's a professional life. It's
ಬೇರೆ ಚಿತ್ರರಂಗದಲ್ಲಿ ಆಗ್ತಿರುವಂತೆ ನಮ್ಮ ಇಂಡಸ್ಟ್ರಿಯಲ್ಲಿ ನೀವು ಅಂದ್ರೆ ಮಾಡಿಲ್ವಾ, ನಮ್ಮ ಚಿತ್ರರಂಗದಲ್ಲಿ ಇಲ್ವಾ ಅನ್ನುವಂಥದ್ದು ನಿಮ್ಮ ವಾದನ?
ನಾನು ಹೇಳ್ತಿರೋದು ಈ ರಾಜ್ಯದಲ್ಲಿ ಕಾನೂನು ಇದೆಯಾ ಇಲ್ವಾ?
Teshi Venkatesh ಸರ್ ಹೇಳೋ ಪ್ರಕಾರ ಏಮಾತರದ ಕಮಿಟಿ ಕನ್ನಡ ಚಿತ್ರರಂಗಕ್ಕೆ ಅಗತ್ಯ ಅಥವಾ ಅನಿವಾರ್ಯ ಇಲ್ಲ ಅಂತನಾ?
ಇವಾಗ ನೀವು ಸರ್ವೆ ಮಾಡ್ಬೇಕಾಗಿರೋದು, ಮೇಡಮ್ ಹೇಳೋದು ಸರ್ವೆ ಮಾಡ್ತೀವಿ ಅಂತ, ಸರ್ವೆ ಮಾಡ್ಬೇಕಾಗಿರೋದು ಎಲ್ಲ ಕಲಾವಿದೆಯರ ಯಾರ ರನ್ನಿಂಗ್ ಅಲ್ಲಿ ಇದ್ದಾರೆ ಅವ್ರನ್ನ ಫಸ್ಟ್ ಪ್ರೈವೇಟ್ ಆಗಿ ಕೇಳಬೇಕಾಗಿತ್ತು.
ಪ್ರಾಬ್ಲಮೇ ಇಲ್ಲ ಅಂತಂದ್ರೆ ಇಲ್ಲೇನು ಸಮಸ್ಯೆಗಳಾಗಲ್ವಲ್ಲ?
ಮೇಡಮ್, ಪ್ರಾಬ್ಲಮ್ ಇಲ್ಲದ ವಲಯ ಯಾವುದು?
ಫೈರ್ ಕಮಿಟಿ ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಮಾಡಿರೋದು ಸರಿಯಲ್ಲ ಅನ್ನುವಂಥದ್ದು.
ಇವತ್ತು ಇವಾಗ ಆಲ್ರೆಡಿ ಕಲಾವಿದೆ ಆಗಿರ್ತಕ್ಕಂಥ ನಟ ನಟಿಯರು ಯಾರಿದ್ದಾರೆ, ಅವ್ರು ಹಂಗಾದ್ರೆ ಪಕ್ಕದ ಮನೆಯವರು ಯಾವ ದೃಷ್ಟಿಲಿ ನೋಡ್ತಾರೆ?
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.